Udaykumar ಅವರನ್ನು ಕುರಿತಾದ ಮುಂದುವರೆದ ಸಂಚಿಕೆಯನ್ನು ಈಗ ನಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀವಿ. ಈ ಸಂಚಿಕೆಯ ಶೀರ್ಷಿಕೆ ಬಹುಮುಖ ಪ್ರತಿಭೆಯ ಕಲಾಕೇಸರಿ. ಉದಯಕುಮಾರ್ ಅವರು ಒಬ್ಬ ನಟ ಮಾತ್ರ ಆಗಿರಲಿಲ್ಲ, ಅವರಲ್ಲಿ ಅನೇಕ ಪ್ರತಿಭೆಗಳು ಮಿಳಿತವಾಗಿದ್ದವು. ಅವರೊಬ್ಬ ಕವಿಯಾಗಿದ್ದರು. ಮೌನ ಕಣ, ಬುತ್ತಿಯ ಕಟ್ಟಬೇಕಮ್ಮ ಎನ್ನುವಂಥ ದ್ವಿಪದಿ ಚೌಪದಿಗಳ ವಿಶಿಷ್ಟವಾದ ಕಾವ್ಯ ರಚನೆಯನ್ನು ಮಾಡಿದರು. ಅವರಲ್ಲಿ ಒಬ್ಬ ನಾಟಕಕಾರ ಇದ್ದ. ತಮ್ಮ ಮಗ ವಿಶ್ವವಿಜೇತ್ ಅವರಿಗೋಸ್ಕರ ಇನ್ಸ್ಪೆಕ್ಟರ್ ತಾರಾನಾಥ್, ಮಗಳು ರೇಣುಕಾ ಬಾಲಿ ಅವರಿಗೋಸ್ಕರ ನಾಡದೇವತೆ, ಇದಲ್ಲದೆ ಅನೇಕ ನಾಟಕಗಳನ್ನು ಅವರು ಬರೆದು ಆಡಿಸ್ತಾ ಇದ್ದರು. ಇನ್ನು ಆಧ್ಯಾತ್ಮ ಚಿಂತನೆ ಕೂಡ ಅವರಲ್ಲಿ ಮನೆ ಮಾಡಿತ್ತು. ಆ ಆಧ್ಯಾತ್ಮ ಚಿಂತನೆಯ ಕುರಿತಾದ ಕೃತಿಗಳನ್ನು ಕೂಡ ಅವರು ರಚನೆ ಮಾಡಿದರು. ಇವೆಲ್ಲದಕ್ಕಿಂತ ಮುಖ್ಯವಾಗಿ ಅವರಲ್ಲಿ ಒಬ್ಬ ಅದ್ಭುತವಾದ ವಾಗ್ಮಿ ಇದ್ದ. ಅವರು ಎಂಥ ಭಾಷಣಕಾರರಾಗಿದ್ದರು ಅಂದರೆ, ಉತ್ತರ ಕರ್ನಾಟಕದ ಕಡೆ ಅವರು ನಾಟಕಗಳಲ್ಲಿ ಅಭಿನಯ ಮಾಡ್ತಾ ಇದ್ದಾಗ ಮಧ್ಯರಾತ್ರಿ ಹನ್ನೆರಡು ಗಂಟೆ, ಎರಡು ಗಂಟೆ, ಮೂರು ಗಂಟೆ ಆದರೂ ಕೂಡ ನಾಟಕ ಮುಗಿದ ಮೇಲೆ ಉದಯ್ ಕುಮಾರ್ ಅವರು ಮಾಡ್ತಾ ಇದ್ದ ಆ ಭಾಷಣಕ್ಕಾಗಿ ಅಲ್ಲಿನ ಜನ ಕಾಯ್ತಾ ಇದ್ದರು. ಅಷ್ಟು ಅದ್ಭುತವಾದ ಮಾತುಗಾರರಾಗಿದ್ದರು ಉದಯ್ ಕುಮಾರ್ ಅವರು. rajkumar ಅವರು ಯಾವುದೇ ಒಂದು ಸಭೆ ಸಮಾರಂಭಗಳಲ್ಲಿ ಭಾಗವಹಿಸಿದಾಗ ಪ್ರೇಕ್ಷಕರು ಅವರಿಂದ ಹಾಡನ್ನು ನಿರೀಕ್ಷೆ ಮಾಡ್ತಾ ಇದ್ದ ಹಾಗೆ ಉದಯ್ ಕುಮಾರ್ ಅವರು ಎಲ್ಲೇ ಹೋಗಲಿ ಜನ ಅವರ ಭಾಷಣವನ್ನು ಕೇಳೋದಕ್ಕೆ ಕಾತುರರಾಗಿರ್ತಾ ಇದ್ರು. ಒಂದು ಸಮಾರಂಭದಲ್ಲಿ ಉದಯ್ ಕುಮಾರ್ ಅವರ ಭಾಷಣವನ್ನು ಕೇಳುವ ಸುಯೋಗ ನನಗೂ ಕೂಡ ಒದಗಿ ಬಂದಿತ್ತು. ನಮ್ಮ ಎನ್ ಜಿ ಎಫ್ ಕಾರ್ಖಾನೆಯಲ್ಲಿ ನನ್ನ ಸಹೋದ್ಯೋಗಿಯಾಗಿದ್ದವರು ನರಸಿಂಹಮೂರ್ತಿ ಅಂತ. ಅವರ ತಂದೆ ರಾಮಸ್ವಾಮಿಗಳು ಒಬ್ಬ ಶಾನ್ಭೋಗರು. ಅವರು ಉದಯ್ ಕುಮಾರ್ ಅವರ ತಂದೆ ಶಾನ್ಭೋಗ್ ಶ್ರೀನಿವಾಸಯ್ಯನವರಿಗೆ ಆತ್ಮೀಯರಾಗಿದ್ದರು ಹಾಗೂ ದೂರದ ನೆಂಟರು ಕೂಡ ಆಗಿದ್ದರು. ಅವರ ಮಗಳ ಮದುವೆ ಆದಾಗ, ಅಂದರೆ ನಮ್ಮ ಮಿತ್ರರ ಸಹೋದರಿಯ ಮದುವೆಗೆ ನಾವು ಸ್ನೇಹಿತರೆಲ್ಲ ಹೋಗಿದ್ವು. ಅಲ್ಲಿಗೆ ಉದಯ್ ಕುಮಾರ್ ಅವರು ಬಂದಿದ್ದರು. ನೋಡಿ, ಮದುವೆಗಳು ಅಂದರೆ ಆಗ ತುಂಬ ಜನ ಸೇರ್ತಾ ಇದ್ದಂಥ ಕಾಲ. ಅದು ಅಲ್ಲದೆ ನಮ್ಮ ಯೌವನದ ದಿನಗಳು, ನಾವೇನೋ ಅಂಥ ಸಾಧನೆಗಳನ್ನೇನೂ ಮಾಡಿರಲಿಲ್ಲ, ನಾಟಕಗಳಲ್ಲಿ ಪಾತ್ರ ಮಾಡ್ತಾ ಇದ್ವು ಅಷ್ಟೇ. ಹಾಗಾಗಿ ಉದಯ್ ಕುಮಾರ್ ಅವರನ್ನು ವೈಯಕ್ತಿಕವಾಗಿ ಹೋಗಿ ಮಾತಾಡಿಸುವಷ್ಟು ಧೈರ್ಯ ನಮಗಿರಲಿಲ್ಲ. ಜೊತೆಗೆ ಅವರಿಗೂ ಕೂಡ ಕಾಲಾವಕಾಶ ಇರಲಿಲ್ಲ. ಆ ಮದುವೆ ಸಮಾರಂಭದಲ್ಲಿ ಕೂಡ ಉದಯ್ ಕುಮಾರ್ ಅವರು ಅಲ್ಲಿ ನೆರೆದಿದ್ದವರನ್ನು ನಿರಾಸೆಗೊಳಿಸಲಿಲ್ಲ. ಒಂದು ಅದ್ಭುತವಾದ ಭಾಷಣವನ್ನು ಮಾಡಿದ್ರು. ಮದುವೆ ಅಂದರೆ ಏನು, ಗಂಡು ಹೆಣ್ಣಿನ ಸಂಬಂಧ ಹೇಗಿರಬೇಕು, ನಮ್ಮ ಸನಾತನ ಸಂಸ್ಕೃತಿ ಈ ಮದುವೆಗಳ ಬಗ್ಗೆ ಏನು ಹೇಳುತ್ತೆ, ಹೀಗೆ ಒಂದು ಹತ್ತು ನಿಮಿಷಗಳ ಕಾಲ ಅದ್ಭುತವಾದ ಭಾಷಣವನ್ನು ಮಾಡಿದ್ರು. ಅವರು ತಮ್ಮ ಸಿನಿಮಾ ಅವಕಾಶಗಳು ಕಡಿಮೆಯಾದಾಗ ವಾರಗಟ್ಟಲೆ ತಿಂಗಳುಗಟ್ಟಲೆ ಉತ್ತರ ಕರ್ನಾಟಕದ ಕಡೆ ಹೋಗಿ ನಾಟಕಗಳನ್ನು ಮಾಡ್ತಾಯಿದ್ರು. ಅದು ಕೇವಲ ಹೊಟ್ಟೆಪಾಡಿಗಾಗಿ ಅಷ್ಟೇ ಅಲ್ಲ, ನಾಟಕದ ಮೇಲೆ ಅವರಿಗಿದ್ದ ಅಭಿಮಾನ. ಅಲ್ಲಿ ಪ್ರತಿದಿನ ಅವರು ನಾಟಕ ಮುಗಿದ ಮೇಲೆ ಒಂದಲ್ಲ ಒಂದು ವಿಚಾರದ ಬಗ್ಗೆ ಭಾಷಣವನ್ನು ಮಾಡ್ತಾಯಿದ್ರು. ಅದನ್ನು ಕೇಳೋದಕ್ಕೆ ಜನ ಕಾತರದಿಂದ ಕಾಯ್ತಾ ಇರ್ತಾಯಿದ್ರು. ಬಾಲ್ಯದಿಂದ ತಮ್ಮ ತಂದೆಯವರ ಜೊತೆ ಸಾಮಾಜಿಕ ಸಮಾರಂಭಗಳಲ್ಲಿ ಪಾಲ್ಗೊಳ್ತಾ ಇದ್ದಿದ್ದು, ಹೈಸ್ಕೂಲ್ ಜೀವನದಲ್ಲಿ ಅವರು ಸೇವಾದಳದಲ್ಲಿ ಸೇರಿದ್ದು, ಅಲ್ಲಿ ಪ್ರಭಾತ್ ಪೇರಿ ಮೆರವಣಿಗೆಗಳನ್ನು ಮಾಡ್ತಾ ಇದ್ದಿದ್ದು, ದೇಶಭಕ್ತಿ ಗೀತೆಗಳನ್ನು ಹಾಡ್ತಾ ಇದ್ದಿದ್ದು ಹಾಗೂ ಭಾಷಣಗಳನ್ನು ಮಾಡ್ತಾ ಇದ್ದಿದ್ದು, ಇವೆಲ್ಲವೂ ಅವರಲ್ಲಿ ಈ ವಾಕ್ಪಟುತ್ವವನ್ನು ಜಾಗೃತಗೊಳಿಸಿ ಅವರೊಬ್ಬ ಅದ್ಭುತ ಭಾಷಣಕಾರರಾಗೋದಕ್ಕೆ ಕಾರಣವಾಯಿತು. ಒಂದು ಮೂಲದ ಪ್ರಕಾರ ಅವರಿಗೆ ನಾಟಕಗಳಲ್ಲಿ ಅವಕಾಶ ಸಿಕ್ಕಿದ್ದೇ ಅವರ ಈ ವಾಕ್ಪ್ರತಿಮೆಯಿಂದ ಅಂತ ಕೆಲವರು ಹೇಳೋದುಂಟು. ನಾವು ಹಿಂದೆ ಹೇಳಿದ ಹಾಗೆ ಗುಬ್ಬಿ ಕಂಪನಿಯಲ್ಲಿ ಹಾರ್ಮೋನಿಯಂ ಮೇಸ್ಟರಾಗಿದ್ದ ಕೃಷ್ಣಮೂರ್ತಿ ಅವರು ಅವ್ರನ್ನ ನಾಟಕ ಕಂಪನಿಗೆ ಕರ್ಕೊಂಡು ಹೋದರು ಅಂತ ಒಂದು ಮಾಹಿತಿ ಇದೆ. ಇನ್ನೊಂದು ಮಾಹಿತಿಯ ಪ್ರಕಾರ ಮಾರ್ಕೆಟ್ ಪ್ರದೇಶದಲ್ಲಿ ಆಟೋದಲ್ಲಿ ಕುಳಿತುಕೊಂಡು ಉದಯ್ ಕುಮಾರ್ ಅವರು ಯಾವುದೋ ಒಂದು ಉತ್ಪನ್ನದ ಜಾಹೀರಾತನ್ನು ಕೂಗ್ತಾ ಇದ್ರಂತೆ. ಅದು ಬಿ ಜಯಮ್ಮನವರ ಕಣ್ಣಿಗೆ ಬಿದ್ದು, ಇಷ್ಟು ಸ್ಫುರದ್ರೂಪಿಯಾದ ಈ ಯುವಕ ಇಷ್ಟು ಒಳ್ಳೆಯ ಕಂಠವನ್ನು ಹೊಂದಿದ್ದಾನೆ ಅಂತ ಹೇಳಿ ಆತನನ್ನು ತಮ್ಮ ಕಂಪನಿಗೆ ಕರ್ಕೊಂಡು ಹೋಗಿ ನಾಟಕದಲ್ಲಿ ಅವಕಾಶ ಕೊಟ್ಟರು ಅಂತ ಒಂದು ಕಡೆ ಮಾಹಿತಿ ಇದೆ. ನೋಡಿ, ಹಳೆಯ ಕಲಾವಿದರೆಲ್ಲರ ಬಗ್ಗೆ ಅವರು ನಾಟಕ ರಂಗಕ್ಕೆ, ಸಿನಿಮಾ ರಂಗಕ್ಕೆ ಬಂದ ಬಗ್ಗೆ ಒಂದು ಅಭಿಪ್ರಾಯ ಕೆಲವು ಕಡೆ ಮಾತ್ರ ಇದೆ. ಇನ್ನು ಕೆಲವರ ವಿಚಾರದಲ್ಲಿ ಅನೇಕ ಅಭಿಪ್ರಾಯಗಳಿದೆ. ನಾವು rajkumar ಅವರ ವಿಚಾರವನ್ನೇ ತಗೊಳ್ಳಿ, ಅವರು ಚಿತ್ರರಂಗಕ್ಕೆ ಬರೋದಕ್ಕೆ ಕಾರಣರಾಗಿದ್ದು ಸಿಂಹ ಅಂತ ಒಬ್ಬರು ಹೇಳ್ತಾರೆ, ಗುಬ್ಬಿ ವೀರಣ್ಣವರು ಅಂತಾರೆ, ದುಮ್ಮಿ ಮುರುಗೆಪ್ಪನವರು ಅಂತಾರೆ, ಶೇಷಾಚಾರ್ ಅವರು ಅವರನ್ನು ರೆಫರ್ ಮಾಡಿದ್ದು ಅಂತ ಹೇಳ್ತಾರೆ. ಹೀಗೆ ಅನೇಕರು ತಮ್ಮಿಂದಾಗಿ rajkumar ಅವರು ಚಿತ್ರರಂಗಕ್ಕೆ ಬಂದರು ಅಂತ ಹೇಳ್ತಾರೆ. ಅಂದರೆ ಇವರೆಲ್ಲರ ಒಂದು ಒಟ್ಟು, ಇವರೆಲ್ಲರೂ ಒಗ್ಗಟ್ಟಾಗಿ ಒಂದು ಪ್ರಯತ್ನ ಮಾಡಿದ್ರಿಂದ ಅಂಥ ಒಂದು ಪ್ರತಿಭೆ ಚಿತ್ರರಂಗಕ್ಕೆ ಬರೋದಕ್ಕೆ ಅವಕಾಶ ಆಯಿತು ಅನ್ನೋದು ಸತ್ಯ ಅಷ್ಟೇ. ಉದಯ್ ಕುಮಾರ್ ಅವರ ಬಗ್ಗೆ ಕೂಡ ಇಂಥ ಅಭಿಪ್ರಾಯಗಳಿದೆ. ನೋಡಿ, ಸಾವಿರದ ಒಂಬೈನೂರ ಮೂವತ್ತ್ಮೂರರಲ್ಲಿ ಉದಯ್ ಕುಮಾರ್ ಅವರು ಜನಿಸಿದ್ದು. ನಮಗೆ ಸ್ವಾತಂತ್ರ್ಯ ಬಂದಿದ್ದು ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ. ಕೆಲವು ಕಡೆ ಅವರು ಸ್ವಾತಂತ್ರ್ಯ ಹೋರಾಟದಲ್ಲಿ ಕೂಡ ಭಾಗವಹಿಸಿದ್ರು ಅಂತ ಇದೆ. ಬಹುಶಃ ಆಗಿನ ಕಾಲದಲ್ಲಿ ಅವರು ಸೇವಾದಳದಲ್ಲಿ ಈ ದೇಶಭಕ್ತಿ ಗೀತೆಗಳನ್ನು ಹಾಡುವಾಗ ಅವ್ರನ್ನ ಬಂಧಿಸಿ ಜೈಲಿನಲ್ಲಿ ಇಟ್ಟಿರುವಂಥ ಸಾಧ್ಯತೆಗಳಿದೆ. ಒಬ್ಬರು ಹೇಳೋ ಪ್ರಕಾರ ಆಗ ವಿಧಾನಸೌಧ ನಿರ್ಮಾಣ ಆಗ್ತಾ ಇತ್ತು. ಕೆಂಗಲ್ ಹನುಮಂತಯ್ಯನವರು ಬೆಂಗಳೂರಿನ ಖೈದಿಗಳಿಂದ ಅದನ್ನು ಕಟ್ಟಿಸಿದರು. ಆ ಖೈದಿಗಳ ಗುಂಪಿನಲ್ಲಿ ಉದಯ್ ಕುಮಾರ್ ಅವರು ಇದ್ದರು ಅಂತ ಕೂಡ ಕೆಲವರು ಹೇಳ್ತಾರೆ. ಈ ಎಲ್ಲ ವಿಚಾರಗಳ ಬಗ್ಗೆ ಇನ್ನಷ್ಟು ನಿಖರವಾದ ಮಾಹಿತಿಗಳು ಹೊರಬರಬೇಕಾಗಿದೆ. ಅದು ಎಲ್ಲ ಚಿತ್ರಪ್ರೇಮಿಗಳಿಗೂ ಗೊತ್ತಾಗಬೇಕಾಗಿದೆ. ಉದಯ್ ಕುಮಾರ್ ಅವರು ಚಿತ್ರರಂಗದಲ್ಲಿ ಸಕ್ರಿಯರಾಗಿ ಚತುರ್ಭಾಷಾ ಕಲಾವಿದರಾಗಿದ್ದರೂ ಕೂಡ ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲೇ ಅವರು ಉದಯ ಕಲಾನಿಕೇತನವನ್ನು ಮದ್ರಾಸ್ನಲ್ಲಿ ಆರಂಭ ಮಾಡಿದರು. ಆದರೆ ಅದೊಂದು ರಿಜಿಸ್ಟರ್ಡ್ ಸಂಸ್ಥೆ ಆಗಿರಲಿಲ್ಲ ಅಷ್ಟೆ. ಮುಂದೆ ಬೆಂಗಳೂರಿಗೆ ಬಂದ ಮೇಲೆ ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಅವರು ಅದನ್ನು ರಿಜಿಸ್ಟರ್ಡ್ ಮಾಡಿ ಉದಯ ಕಲಾನಿಕೇತನ ಅಂತ ಒಂದು ಸಂಸ್ಥೆಯನ್ನು ಆರಂಭ ಮಾಡಿದ್ರು. ಅದು ನ್ಯಾಷನಲ್ ಕಾಲೇಜಿನಿಂದ ವಿಶ್ವೇಶ್ವರಪುರಕ್ಕೆ ಹೋಗುವ ಅನಾಕೃ ರಸ್ತೆಯಲ್ಲಿ ಇವತ್ತು ಜೈನ್ ಕಾಲೇಜ್ ಇದೆಯಲ್ಲ, ಆ ಕಾಲೇಜಿನ ಪಕ್ಕದಲ್ಲಿ ಅವರ ಸಂಸ್ಥೆ ಇತ್ತು. ಅಲ್ಲಿ ರಂಗಾಭಿನಯವನ್ನು ಹೇಳ್ಕೊಡ್ಬೇಕಾಗತ್ತೆ, ಅದು ನಾಟಕಗಳ ಅಭಿನಯವನ್ನು ಹೇಳಿಕೊಡುವಂಥ ಒಂದು ಶಾಲೆ ಅಂತಲೇ ಉದಯಕುಮಾರ್ ಅವರು ಪ್ರಾರಂಭ ಮಾಡಿದ್ದು. ಆದರೆ ನಾಟಕ ಅಂದರೆ ಜನ ಬರೋದಿಲ್ಲ ಅಂತ ಹೇಳಿ ವಿಶ್ವವಿಜೇತ್ ಅವರು ಅದು ಸಿನಿಮಾ ಅಭಿನಯವನ್ನು ಹೇಳ್ಕೊಡೋದು ಅಂತ ಒಂದು ಪ್ರಚಾರವನ್ನು ಮಾಡಬೇಕು ಅಂತ ಹೇಳಿದ್ರು. ಆ ವಿಚಾರದಲ್ಲಿ ಕೂಡ ಉದಯಕುಮಾರ್ ಅವರಿಗೆ ಒಂದು ಸಹಮತ ಇರಲಿಲ್ಲ. ಯಾಕೆಂದರೆ ಅವ್ರು ಯಾವಾಗಲೂ ಹೇಳ್ತಾ ಇದ್ರು, ನಾಟಕ ಉಳಿದ್ರೆ ಸಿನಿಮಾ ಉಳಿಯುತ್ತೆ ಅಂತ. ಅಂದರೆ ಸಿನಿಮಾ ರಂಗಕ್ಕೆ ಬುನಾದಿಯೇ ನಾಟಕ ಅಂತ ಅವ್ರು ನಂಬಿದ್ರು. ಅಲ್ಲಿ ಆನೂರು ಸೂರ್ಯನಾರಾಯಣವರು ಸಂಗೀತ ಹಾಗೂ ನೃತ್ಯವನ್ನು ಹೇಳ್ಕೊಡ್ತಾ ಇದ್ರು. ಹಿರಿಯ ನಿರ್ದೇಶಕರಾದ ಸಿ ವಿ ಶಿವಶಂಕರ್ ಅವರು ಸಿನಿಮಾ ಹಾಗೂ ನಾಟಕಗಳ ಬಗ್ಗೆ ತರಬೇತಿಯನ್ನು ಕೊಡ್ತಾಯಿದ್ರು. ಇನ್ನು ವಿಶ್ವವಿಜೇತ್ ಅವರು, ರೇಣುಕಾ ಬಾಲಿಯವರು, ಉದಯ್ ಕುಮಾರ್ ಅವರು ಎಲ್ಲರೂ ಅಭಿನಯವನ್ನು ಹೇಳ್ಕೊಡ್ತಾಯಿದ್ರು. ಉದಯ್ ಕುಮಾರ್ ಅವರಲ್ಲಿ ಒಬ್ಬ ಅದ್ಭುತವಾದ ಗುರು ಕೂಡ ಇದ್ದರು. ನೋಡಿ, ಅವರು ತಮ್ಮ ವಿದ್ಯಾರ್ಥಿಗಳಿಗೆ ತಮ್ಮ ಅಭಿನಯದ ಚಾತುರ್ಯವನ್ನು ಬಳಸಿ ಯಾವ ರೀತಿಯಾಗಿ ಸಂಭಾಷಣೆಯನ್ನು ಹೇಳಬೇಕು, ಯಾವ ರೀತಿಯಾಗಿ ನಗಬೇಕು, ಯಾವ ಸನ್ನಿವೇಶಕ್ಕೆ ಯಾವ ರೀತಿಯ ಆಂಗಿಕ ಅಭಿನಯ ಇರಬೇಕು, ಇದೆಲ್ಲವನ್ನು ಕಣ್ಣಿಗೆ ಕಟ್ಟುವ ಹಾಗೆ ಹೇಳ್ಕೊಡ್ತಾಯಿದ್ರು. ಆ ಸಂಸ್ಥೆಯಲ್ಲಿ ಕಲಿತ ಅನೇಕ ವಿದ್ಯಾರ್ಥಿಗಳು ಇವತ್ತು ಕನ್ನಡ ಚಲನಚಿತ್ರರಂಗದಲ್ಲಿ ಹಾಗೂ ಬೇರೆ ಬೇರೆ ದೃಶ್ಯ ಮಾಧ್ಯಮಗಳಲ್ಲಿ ತುಂಬ ಹೆಸರು ಮಾಡಿರುವಂಥವರಿದ್ದಾರೆ. ಈ ಉದಯ್ ಕಲಾನಿಕೇತನ ಸಂಸ್ಥೆ ಸಾವಿರದ ಒಂಬೈನೂರ ಎಂಬತ್ತೆರಡರಿಂದ ತೊಂಬತ್ತೆರಡರವರೆಗೆ ಹತ್ತು ವರ್ಷಗಳ ಕಾಲ ನಡೆದು ಆಮೇಲೆ ಅದು ಸ್ಥಗಿತವಾಯಿತು. ಅದೇ ಹೆಸರಿನಲ್ಲಿ ಇವತ್ತು ರೇಣುಕಾ ಬಾಲಿಯವರು ಒಂದು ನೃತ್ಯ ಶಾಲೆಯನ್ನು ನಡೆಸ್ತಾ ಇದ್ದಾರೆ. ಆ ದಿನಗಳಲ್ಲಿ ಎಷ್ಟೋ ಸಾರಿ ಉದಯ್ ಕುಮಾರ್ ಅವರು ತರಕಾರಿ ತರೋದಕ್ಕೆ ಗಾಂಧಿ ಬಜಾರಿಗೆ ಬರ್ತಾಯಿದ್ರು. ಅವ್ರ ಮಗ ವಿಶ್ವವಿಜೇತ್ ಅವರಿಗೆ ಈ ವಿಚಾರ ಸರಿ ಬರ್ತಾ ಇರಲಿಲ್ಲ. ಅಲ್ಲಪ್ಪ, ನೀನೊಬ್ಬ ಸೂಪರ್ ಸ್ಟಾರ್ ಆಗಿ ಪ್ರತಿದಿನ ಹೀಗೆ ಹೋಗಿ ಜನಗಳ ಮಧ್ಯೆ ಕಾಣಿಸ್ಕೊಂಡ್ರೆ ನಿನಗೆ ಏನು ಬೆಲೆ ಇರುತ್ತೆ, ಏನು ಸ್ಟಾರ್ ವ್ಯಾಲ್ಯೂ ಇರುತ್ತೆ ಅಂತ ಹೇಳ್ತಾ ಇದ್ರು. ಆದರೆ ಉದಯ್ ಕುಮಾರ್ ಅವರು, ನಾವು ಮುಂದೆ ಬರಬೇಕು ಅಂದರೆ ನಮ್ಮ ಶ್ರದ್ಧೆ ಸಾಧನೆಗಳಷ್ಟೇ ಕಾರಣ ಆಗಬೇಕು, ಇಂಥ ವಿಚಾರಗಳಲ್ಲ ಅಂತ ಹೇಳ್ತಾ ಇದ್ರು. ಯಾಕೆಂದರೆ ಅವರ ಸ್ವಭಾವ ಹೇಗೆ ಅಂದರೆ, ಈ ಆನೆ ನಡೆದಿದ್ದೇ ದಾರಿ ಅಂತ ಒಂದು ಗಾದೆ ಇದೆಯಲ್ಲ, ಆ ರೀತಿಯಾಗಿ ವಿಶ್ವವಿಜೇತ್ ಅವರು ಹೇಳುವ ಮಾತಿನಲ್ಲೂ ಸತ್ಯ ಇತ್ತು. ಯಾಕೆಂದರೆ rajkumar ಅವರು ಮದ್ರಾಸಿನಿಂದ ಬೆಂಗಳೂರಿಗೆ ಬರಬೇಕು ಅಂತ ಅನೇಕ ಬಾರಿ ಪ್ರಯತ್ನ ಮಾಡಿದಾಗ ಕೆಲವು ಹಿತೈಷಿಗಳು ಅವ್ರಿಗೆ ಹೇಳಿದ್ರಂತೆ, ಈಗಲೇ ಬೇಡ, ಯಾಕೆಂದರೆ ಸಿನಿಮಾ ತಾರೆಯರು ಅಂದರೆ ಅವರೆಲ್ಲೋ ಆಕಾಶದಲ್ಲಿರುವ ನಿಲುಕದ ನಕ್ಷತ್ರಗಳು ಅಂತ ಜನ ಅಂದ್ಕೊಂಡಿರ್ತಾರೆ. ಪ್ರತಿದಿನ ಅವರು ಜನಗಳ ಕಣ್ಣಿಗೆ ಕಾಣಿಸ್ಕೊಂಡ್ರೆ ತೆರೆಯ ಮೇಲೆ ನಿಮ್ಮನ್ನು ನೋಡುವಾಗ ಅವರಿಗೆ ಅಂಥ ಸ್ವಾರಸ್ಯ ಏನೂ ಇರೋದಿಲ್ಲ ಅಂತ. ಈ ಮಾತಿನಲ್ಲಿ ಸತ್ಯಾಂಶ ಕೂಡ ಇದೆ. ಯಾಕೆಂದರೆ ಮಾಸ್ಟರ್ ಹಿರಣ್ಣಯ್ಯನವರು, ಅವರ ತಂದೆ ಕಲ್ಚರ್ಡ್ ಕಮೆಡಿಯನ್ ದಿವಂಗತ ಕೆ ಹಿರಣ್ಣಯ್ಯನವರು, ಅವರು ತಮ್ಮ ಮಗನಿಗೆ ಹೇಳ್ತಾ ಇದ್ರು, ನೋಡಪ್ಪ, ನೀನು ನಾಟಕ ಕಂಪನಿ ಯಾವುದೇ ಒಂದು ಊರಿನಲ್ಲಿ ಕ್ಯಾಂಪ್ ಮಾಡಿದಾಗ ಬೆಳಗ್ಗೆ ಹೋಗಿ ಅಲ್ಲಿ ಮಾರ್ಕೆಟಲ್ಲಿ ಬೀಡಿ ಸೇದ್ಕೊಂಡು ಬರಬಾರ್ದು, ಯಾಕೆಂದರೆ ರಾತ್ರಿ ಹೊತ್ತು ನೀನು ರಂಗದ ಮೇಲೆ ಕಿರೀಟ ಇಟ್ಕೊಂಡು ರಾಮನ ಪಾತ್ರ ಕೃಷ್ಣನ ಪಾತ್ರ ಮಾಡೋನು, ಬೆಳಗ್ಗೆ ಪೈಜಾಮ ಹಾಕ್ಕೊಂಡು ಬೀದಿನಲ್ಲಿ ಬೀಡಿ ಸಿಗರೇಟ್ ಸೇದ್ಕೊಂಡು ಹೋದರೆ ಜನಗಳಿಗೆ ನಿನ್ನ ಮೇಲೆ ಗೌರವ ಎಲ್ಲಿರುತ್ತೆ, ಆ ಪಾತ್ರಗಳ ಮೇಲೆ ಗೌರವ ಎಲ್ಲಿ ಬರುತ್ತೆ? ಈ ರೀತಿಯಾದ ಭಾವನೆ ಇದ್ದಂಥ ಕಾಲ ಅದು. ಹಾಗಾಗಿ ಉದಯಕುಮಾರ್ ಅವರ ಈ ಚಲನವಲನಗಳನ್ನು ಅವರ ಮಗ ಸ್ವಲ್ಪ ರಿಸ್ಟ್ರಿಕ್ಟ್ ಮಾಡ್ತಾಯಿದ್ರು, ಹೋಗಬೇಡ ಅಂತ ಹೇಳ್ತಾಯಿದ್ರು. rajkumar, udaykumar, kalyankumar ಈ ಮೂರು ಜನರನ್ನು ಕನ್ನಡಿಗರು ಇವತ್ತಿಗೂ ಕುಮಾರತ್ರಯರು ಅಂತಲೇ ನೆನೆಸ್ಕೊಳ್ತಾರೆ. ಇಲ್ಲಿ ಮೂರು ಜನ ಕಲಾವಿದರದ್ದು ವಿಭಿನ್ನವಾದ ಹಾದಿ. rajkumar ಅವರಿಗೆ ಬೇರೆ ಭಾಷೆಗಳಲ್ಲಿ ಅವಕಾಶ ಇದ್ದರೂ ಕೂಡ ಅವರು ತಮ್ಮನ್ನು ತಾವು ಕನ್ನಡಕ್ಕೆ ಮುಡಿಪಾಗಿಟ್ಟು ಕೀರ್ತಿಯ ಶಿಖರವನ್ನು ಏರಿದ್ರು. kalyankumar ಅವರು ಕನ್ನಡದ ಜೊತೆ ಜೊತೆಗೆ ತಮಿಳು ಚಿತ್ರರಂಗದಲ್ಲಿ ಸಾಕಷ್ಟು ಹೆಸರನ್ನು ಮಾಡಿದ್ರು. ಆದರೆ ಉದಯಕುಮಾರ್ ಅವರು ಇವರಿಬ್ಬರಿಗಿಂತ ಭಿನ್ನವಾಗಿ ಕನ್ನಡ, ತಮಿಳು ಹಾಗೂ ತೆಲುಗು ಚಿತ್ರರಂಗಗಳಲ್ಲಿ ತಮ್ಮ ಛಾಪನ್ನು ಮೂಡಿಸಿದ್ರು. ನಮ್ಮಲ್ಲಿ ಅನೇಕ ಸಂಚಿಕೆಗಳಲ್ಲಿ ಕೆಲವರು rajkumar, udaykumar, kalyankumar ಇವರು ಇನ್ನಷ್ಟು ಚಿತ್ರಗಳಲ್ಲಿ ಒಟ್ಟಿಗೆ ಅಭಿನಯಿಸಬೇಕಾಗಿತ್ತು, ಒಂದು ರೀತಿಯಲ್ಲಿ ಅವರು ದೂರವಾಗಿದ್ದು ಕನ್ನಡಿಗರಿಗೆ ಒಂದು ದೌರ್ಭಾಗ್ಯ ಅಂತ ಅನೇಕರು ಹೇಳ್ತಾರೆ. ಆದರೆ ಪರಿಸ್ಥಿತಿಯನ್ನು ಇಲ್ಲಿ ನಾವು ಅರ್ಥ ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ಮೂರೂ ಜನ ಕುಮಾರತ್ರಯರು ಕನ್ನಡಕ್ಕಾಗಿ ದುಡಿದವರೇ, ಆದರೆ ಮೂವರ ಹಾದಿ ಭಿನ್ನವಾಗಿತ್ತು. rajkumar ಅವರು ಒಂದು ತೆಲುಗು ಚಿತ್ರದಲ್ಲಿ ಅಭಿನಯಿಸಿ ಅದನ್ನು ತಾವು ಮಾಡಬಲ್ಲೆ ಅಂತ ತೋರಿಸಿದ್ರೂ ಕೂಡ ಮುಂದೆ ಬರುವ ಅವಕಾಶಗಳನ್ನು ಬಿಟ್ಟು ತಾವು ಕನ್ನಡಕ್ಕೆ ಮುಡಿಪಾಗಿರಬೇಕು ಅಂತ ಒಂದು ತೀರ್ಮಾನವನ್ನು ತೆಗೆದುಕೊಂಡು ಕನ್ನಡದ ಕೀರ್ತಿ ಪತಾಕಿಯನ್ನು ಹಾರಿಸಿದವರು. kalyankumar ಅವರು ಕನ್ನಡವಲ್ಲದೆ ತಮಿಳಿನಲ್ಲಿ ಕೂಡ ಒಬ್ಬ ಸೂಪರ್ ಸ್ಟಾರ್ ರೀತಿಯಲ್ಲಿ ಬೆಳೆದಂಥವರು. ಇವರಿಬ್ಬರಿಗಿಂತ ಭಿನ್ನವಾಗಿ ಉದಯಕುಮಾರ್ ಅವರು ಕನ್ನಡ, ತೆಲುಗು ಹಾಗೂ ತಮಿಳು ಚಿತ್ರರಂಗಗಳಲ್ಲಿ ತಮ್ಮ ಛಾಪನ್ನು ಮೂಡಿಸಿದಂಥವರು. ಕಾಂಚ್ ಔರ್ ಹೀರಾ ಎನ್ನುವ ಒಂದು ಹಿಂದಿ ಚಿತ್ರವೂ ಸೇರಿದಂತೆ ಅವರು ಚತುರ್ಭಾಷಾ ನಟರಾಗಿ ಪ್ರಸಿದ್ಧರಾಗಿದ್ದರು. ಈಗಾಗಲೇ ಅವರು ತಮಿಳು ಚಿತ್ರರಂಗದಲ್ಲಿ ಮಾಡಿರುವ ಸಾಧನೆಗಳನ್ನು ನಮ್ಮ ಹಿಂದಿನ ಸಂಚಿಕೆಗಳಲ್ಲಿ ಹೇಳಿದ್ದೀವಿ. ತೆಲುಗು ಚಿತ್ರರಂಗಕ್ಕೆ ಅವರು ಪ್ರವೇಶವನ್ನು ಪಡೆದಿದ್ದು ಹಾಗೂ ಅಲ್ಲಿ ಮಾಡಿದ ಸಾಧನೆಗಳು ತುಂಬ ಅದ್ಭುತವಾದಂಥವು. ನೋಡಿ, ಎನ್ ಟಿ ರಾಮರಾಯರು ಆ ಕಾಲದಲ್ಲಿ ತೆಲುಗು ಚಿತ್ರರಂಗದ ಒಬ್ಬ ಭೀಷ್ಮರ ಹಾಗೆ ಇದ್ದಂಥವರು, ಎಂಥ ಪಾತ್ರಗಳನ್ನಾದರೂ ಅಭಿನಯಿಸಬಲ್ಲವರಾಗಿದ್ದರು. ಅವರ ಜೊತೆಯಲ್ಲಿ ಸರಿಸಮಾನವಾಗಿ ನಮ್ಮ ಉದಯಕುಮಾರ್ ಅವರು ಶ್ರೀಕೃಷ್ಣ ಪಾಂಡವಿ ಎಂಬಂಥ ಚಿತ್ರಗಳಲ್ಲಿ ಅದ್ಭುತವಾದ ಪಾತ್ರಗಳನ್ನು ನಿರ್ವಹಣೆ ಮಾಡೋದಕ್ಕೆ ಆರಂಭ ಮಾಡಿದ್ರು. ಇದರಿಂದಾಗಿ ಅವರಿಗೆ ತೆಲುಗಿನಲ್ಲಿ ಭಾಗ್ಯದ ಬಾಗಿಲು ತೆಗೀತು. ಹೀಗಾಗಿ ಅವರು rajkumar ಅವರ ಜೊತೆ ಮತ್ತಷ್ಟು ಚಿತ್ರಗಳಲ್ಲಿ ಅಭಿನಯಿಸುವ ಅವಕಾಶ ತಪ್ಪಿ ಹೋಯಿತು. ಇದು ಯಾವುದೇ ಒಂದು ಚಿತ್ರರಂಗದಲ್ಲಿ ಸಹಜವಾಗಿ ಆಗುವಂಥ ಕ್ರಿಯೆ, ಅದನ್ನು ಯಾರೂ ತಡೆಯೋದಕ್ಕಾಗೋದಿಲ್ಲ. ಅದು ಅಲ್ಲದೆ ಯಾವತ್ತೂ ಯಾವುದೇ ಒಂದು ಕಲಾರಂಗ ನಿಂತ ನೀರಾಗಬಾರ್ದು, ಅಲ್ಲಿ ಹೊಸಬರು ಬರ್ತಾ ಇರಬೇಕು. ಉದಯಕುಮಾರ್ ಅವರು ಬಂದ ಮೇಲೆ ಎಂ ಪಿ ಶಂಕರ್ ಅವರು, ದಿನೇಶ್ ಅವರು, ತೂಗುದೀಪ ಶ್ರೀನಿವಾಸ್, ವಜ್ರಮುನಿ, ಹೀಗೆ ಕನ್ನಡ ಚಿತ್ರರಂಗದಲ್ಲಿ ಅದೆಷ್ಟು ಜನ ಖಳನಾಯಕರು ಬಂದರು. ಅವರೆಲ್ಲರಿಗೂ ಅವಕಾಶ ಕೊಡಬೇಕಲ್ವ, ಎಲ್ಲರೂ ಕನ್ನಡದವರೇ ಅಲ್ವಾ.
ಹೀಗೆ ಈ ಎಲ್ಲ ಕಲಾವಿದರಿಗೆ ಅವಕಾಶ ಸಿಗುವಷ್ಟು ಶ್ರೀಮಂತವಾಗಿ ಕನ್ನಡ ಚಿತ್ರರಂಗವನ್ನು ಈ ಕುಮಾರತ್ರಯರು ಬೆಳೆಸಿದ್ದಾರೆ. ಅದನ್ನು ನಾವು ಗಮನಿಸಬೇಕು. ಉದಯ್ ಕುಮಾರ್ ಅವರು ತೆಲುಗು ಚಿತ್ರರಂಗದಲ್ಲಿ ಮಾಡಿದ ಸಾಧನೆಗಳು ಹಾಗೂ ಕನ್ನಡ ಚಿತ್ರರಂಗದಲ್ಲಿ ರಾಜಕುಮಾರೇತರ ಚಿತ್ರಗಳಲ್ಲಿ ಅವರ ಸಾಧನೆಗಳು, ಇವೆಲ್ಲವನ್ನು ನಮ್ಮ ಮುಂದಿನ ಸಂಚಿಕೆಯಲ್ಲಿ ನಿಮ್ಮ ಜೊತೆ ಹಂಚ್ಕೋತೀವಿ. ನಮಸ್ಕಾರ.